Thank you. ಭಾಳ ಖುಷಿ ಆಗ್ತಾ ಇದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಮಾಡಿದ್ದನ್ನು ಇಷ್ಟು ಚೆನ್ನಾಗಿ ನಮ್ಮ ಪ್ರೀಮಿಯರಲ್ಲಿ ರಿಸೀವ್ ಮಾಡಿರೋದು ಆ್ಯಂಡ್ ಬೇರೆ ಬೇರೆ ಕಡೆಯಿಂದ ಅದರ ಜೊತೆಯಲ್ಲಿ ನೋಡಿರೋ ಎಲ್ಲ ಕನ್ನಡ ಪ್ರೇಕ್ಷಕರಿಗೂ ನಿಮ್ಮ ಗಣೇಶ್ ಮಾಡೋ ಧನ್ಯವಾದಗಳು. ಸೊ ಇದೇನಿದೆ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಏನು ನಮಗೆ ಎಲ್ಲ ಹೇಳ್ತಿದ್ದಾರೆ, ಅದೆಲ್ಲ ಕ್ರೆಡಿಟು ನನ್ನ ಇಡೀ ತಂಡಕ್ಕೆ ಸೇರಬೇಕು. ಚಿತ್ರದಲ್ಲಿ ಮಾಡಿದಂಥ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು, ಪ್ರತಿಯೊಬ್ಬ ನೋಡುಗನಿಗೂ ಇದು ಸಲ್ಲಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೆರಿ ಹ್ಯಾಪಿ ಈ ರಿಯಾಕ್ಷನ್ಗೋಸ್ಕರ ನಮ್ಮ ಇಡೀ ತಂಡ ಕಾಯ್ತಿದ್ವಿ. ರಾಜು ಅವರೇ ಬನ್ನಿ. Raja, nice. And my producer, my director, ನಮ್ಮ ಶರಣ್ಯ ಶೆಟ್ಟಿಯವರು ಹೀರೋಯಿನು. ಸೊ ನಾವೆಲ್ಲ ಭಾಳ ಖುಷಿಯಾಗಿದ್ದೀವಿ. ಆ್ಯಂಡ್ ಇಡೀ ತಂಡದ ಏನು ಒಂದಿತ್ತು, ಒಂದು ಕಲರ್ಫುಲ್ ಸಿನಿಮಾ ಮಾಡಬೇಕು, ಜನರಿಗೆ ಒಂದು ಬೇರೆ ಥರದ್ದೇ ಒಂದು ಕಥೆನ ಬೇರೆ ಥರದ್ದೇ ಹೇಳಬೇಕು ಅಂತ ನಮ್ಮ ಏನು ಹೋರಾಟ ಇತ್ತು, ಅದು ಮೋಸ್ಟ್ ಪ್ರಾಬಬ್ಲಿ ನಾವು ಅದನ್ನು ಜಯಗಳಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ರಿಯಾಕ್ಷನ್ ಅದ್ಭುತವಾಗಿದೆ. ಸೊ ನಾಳೆಯಿಂದ ಎಲ್ಲ ಜನತೆ ಹಾಗೂ ನಮ್ಮ ಮೀಡಿಯಾವರೆಲ್ಲ ಭಾಳ ಖುಷಿಪಟ್ಟಿದ್ದೀರಿ. ಪ್ರತಿಯೊಬ್ಬರಿಗೂ ತಲುಪಿಸಿ, ಪ್ರತಿಯೊಬ್ಬರು ಸಂಸಾರ ಸಮೇತರಾಗಿ ಬಂದು ನಮ್ಮ ಕೃಷ್ಣಂ ಪ್ರಣಯ ಸಖಿಯನ್ನು ನೋಡಬೇಕು ಅಂತ ಕೇಳ್ಕೊತೀನಿ. And special thanks to my director Srinivas Raju, and big thanks to my producer Prashanth, because ಈ ಸಿನಿಮಾವನ್ನು ಒಂದು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಅಂತ ನಾವೇನು ಅಂದ್ಕೊಂಡ್ವಿ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಪ್ರೊಡ್ಯೂಸರ್. ಹೇಳಿದ್ದನ್ನು, ತನ್ನ ಕನಸನ್ನು ಹೇಳಿದ್ದಕ್ಕಿಂತ ಚೆನ್ನಾಗಿ ಮಾಡಿ ತೋರಿಸಿದಂತಹ ನನ್ನ ಡೈರೆಕ್ಟರ್ ಆ್ಯಂಡ್ ಇಡೀ ತಂಡಕ್ಕೆ thank you very much. ನಮ್ಮ ಕನ್ನಡ ಜನತೆ ಇನ್ನೂ ಹೆಚ್ಚೆಚ್ಚಾಗಿ ಬಂದು, ಸಿನಿ ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಿ ಇಡೀ ತಂಡವನ್ನು ಹರಸಿ ಅಂತ ಕೇಳ್ಕೊತೀನಿ. Thank you, thank you very much. And ನಮ್ಮ ಭೂಮ್ ದೇವರು ಬಂದಿದ್ದಾರೆ. Thank you, thank you very much. ಬಾರಗುಣ ಮಾತಾಡ.
ಆ, ಬಂದಂಥ ಎಲ್ಲ ನಮ್ಮ ಚಿತ್ರರಂಗದವರು, ಪ್ರೇಕ್ಷಕರು ಎಲ್ಲರೂ ಎಲ್ಲರಿಗೂ ತುಂಬ thank you, thank you, thank you. ಯಾಕೆಂತಂದರೆ ಬಹಳ ದಿನಗಳ ನಂತರ ನಾವು ಕೆಲಸ ಮಾಡಿ ನಾವೇ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ನಿಜವಾಗ್ಲೂ ನಮ್ಮ ಆ, ಮತ್ತೆ ಒಂದು ಕುಟುಂಬಕ್ಕೋಸ್ಕರ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಇವಾಗ ಎಲ್ಲರೂ ಇಡೀ ಇಡೀ ಟೀಮ್ಗೆ ಸಲ್ಲಬೇಕು. ಗಣಪ, thank you, thank you. ಮತ್ತು ಇದು ಮಳೆ ವರ್ಷ,
Sir thank you. And Giri Jagappa,
Srinivas ನಮ್ಮ ಡೈರೆಕ್ಟ್ರು ನಿಜವಾಗ್ಲೂ ಸರ್, ಆ, ಒಂದು ಈ ಸಂದರ್ಭಕ್ಕೆ ಕರೋನಾ ಗಿರೋನಾ ಮರೆಯುವಂಥ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರೆ.
ಎಲ್ಲಿ ಬನ್ನಿ ಬನ್ನಿ ಸರ್.
Thank you sir, thank you. ಭಾಳ ಖುಷಿ ಆಯಿತು ಮುಂದೆ ಎಲ್ಲರಿಗೂ. ಸರ್, ನೀವು ಉಗಾಂಡದಿಂದ ಬಂದು ಮಾಡಿದ್ದಕ್ಕೆ yes sir, yes sir, thank you, thank you.
Thank you sir. Thanks a lot. Thank
ನಿಮ್ಮೆಲ್ಲರ ಸಪೋರ್ಟ್ಗೂ thank you, thank you, thank you very much. ನಮಸ್ಕಾರ.
thank you very much. ಬಾ ಗಿರಿ,
ಮುಂಗಾರು ಮಳೆ ಮತ್ತೆ ಶುರು ಆಯಿತು, ಮತ್ತೆ ಮಳೆ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಬನ್ನಿ ಥಿಯೇಟ್ರಿಗೆ, ನೋಡಿ ಎಂಜಾಯ್ ಮಾಡಿ. ನಿಮಗೋಸ್ಕರ ನಾವು ಮಾಡಿದ್ದೀವಿ, ನಮಗೋಸ್ಕರ ನೀವು ಬನ್ನಿ. Thank you so much.
ಬಾ ಜಗಪ್ಪ.
ಜಗುಪ್ಪ ಜಗುಪ್ಪ ಬಾ.
ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ತುಂಬ ದಿನ ಆದಮೇಲೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬಂದಿದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಬಂದು ನಮ್ಮ ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you, thank you so much.
Movie ತುಂಬ ಚೆನ್ನಾಗಿದೆ. ಆ್ಯಸ್ ಅನ್ ಆಡಿಯನ್ಸ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಡೈರೆಕ್ಟ್ರಿಗೆ, you made it sir, and ಪ್ರೊಡ್ಯೂಸರ್ಗೂ ಅಷ್ಟೇ. Thank you so much for ಈ ಒಂದು ಚಿತ್ರತಂಡದಲ್ಲಿ ನನ್ನ ಒಬ್ಬಳನ್ನ ಆಗಿಸ್ಕೊಳ್ಳೋದಕ್ಕೆ. And Ganesh sir is definitely back. ನಾನು ಮತ್ತೆ ಫ್ಯಾನ್ ಆಗೋದೆ sir. It is really beautiful. So ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡಿ. Thank you.
And ನಮ್ಮ ಡೈಲಾಗ್ ರೈಟ್ರು, ಅದೇನು ನೀವು ನಗ್ತಾ ಇದ್ದೀರಿ, ಆ ಕ್ರೆಡಿಟು ನಮ್ಮ ಈಶ್ವರ್ಗೆ ಹೋಗಬೇಕು.
Sir please sir.
ದೊಡ್ಡ ಚಪ್ಪಾಳೆ ನಮ್ಮ Eshwar.
Thank you sir, thank you sir.
Nice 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 nice.
ಈ ಈ ಒಂದು ಸಿನಿಮಾನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ವೆರಿ ಶಾರ್ಟ್ ಟರ್ಮಲ್ಲಿ ಶ್ರೀನಿವಾಸರಾಜು ಸರ್ ಪರಿಚಯ ಆಗಿದ್ದು. ಸೊ ನನ್ನನ್ನು ನಂಬಿ ಇಡೀ ಒಂದು ಸ್ಕ್ರಿಪ್ಟ್ನ ಜವಾಬ್ದಾರಿ ಕೊಟ್ಟರು. ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆಲ್ಲ ಜೀವ ತುಂಬಿದಂಥವ್ರು Ganesh sir, Raghu sir and ಎಲ್ಲರೂ, ಶರಣ್ಯ ಮೇಡಮ್, ಮಾಳವಿಕಾ ಮೇಡಮ್, ಎಲ್ಲರೂ. ಈ ಎಲ್ಲದಕ್ಕೂ ಸೂತ್ರಧಾರಿ ಬಂದು ನಮ್ಮ ನಿರ್ದೇಶಕರು. ಸೊ ನನ್ನ ಸಂಭಾಷಣೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ಗಣೇಶ್ ಸರ್ ಬರೀಬೇಕು ಅನ್ನೋ ಆಸೆ ಇದೆ, ಬರಿತಾನೆ ಇರ್ತೀನಿ, because ಅವರು forever young. Thank you, thank you so much. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you.
Thank you, thank you, thank you.
Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.